ಸಾರ್ವಜನಿಕ ಬಂಧುಗಳೇ, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಫೆಡರೇಷನ್ CWFI ಮಾನ್ಯ ಹೈಕೋರ್ಟ್ಗೆ 2021ರಿಂದ ಕಟ್ಟಡ ಕಾರ್ಮಿಕರಿಗೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರದೇ ಇದ್ದಾಗ ಅವರಿಗೆ ಸಮರ್ಪಕವಾಗಿ ಎಲ್ಲ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಶಿಕ್ಷಣಕ್ಕೆ ಸ್ಕಾಲರ್ಶಿಪ್ ಸರಿಯಾದ ರೀತಿ ಒಳಗೆ ಸಮಯಕ್ಕೆ ಸರಿಯಾಗಿ ಸಿಗಬೇಕು ಅಂತೇಳಿ ನಾವು ಅರ್ಜಿಯನ್ನು ಹಾಕ್ಕೊಂಡು ಇವತ್ತು ಆ ಪ್ರಕರಣದೊಳಗೆ ಮಾನ್ಯ ಹೈಕೋರ್ಟು ನಿಜವಾಗಲೂ ಯುವ ವರ್ಗದ ಮಕ್ಕಳಿಗೆ ಇವತ್ತು ಶಿಕ್ಷಣ ಅತಿ ಅವಶ್ಯ ಇದೆ. ಅವರಿಗೆ ಈ ಹಿಂದೆ ಇದ್ದಂಥ ಗಜೆಟು ಅಂದರೆ 2021ಕ್ಕೆ ಏನಿತ್ತಲ್ಲ, ನರ್ಸರಿ ಕಲ್ತ್ರೆ ವರ್ಷಕ್ಕೆ 5,000 ರೂಪಾಯಿ ಕೊಡಬೇಕು, ಅದಕ್ಕಿಂತ ಮೇಲ್ ಕಲ್ತಂಥ ವಿದ್ಯಾರ್ಥಿಗಳಿಗೆ 20,000, 15, 50, 80, 1 ಲಕ್ಷದವರೆಗೂ ಸ್ಕಾಲರ್ಶಿಪ್ ಕೊಡಬೇಕಂತಿತ್ತು. ಅದೇ ರೀತಿ ಒಳಗೆ ಸ್ಕಾಲರ್ಶಿಪ್ಪನ್ನು ಕೊಡಬೇಕಂತೇಳಿ ಮಾನ್ಯ ಹೈಕೋರ್ಟು ಆದೇಶವನ್ನು ಮಾಡಿದೆ. ಅದರ ಮಧ್ಯೆ ಈಗ ಸರ್ಕಾರ ಇತ್ತೀಚೆಗೆ ಒಂದು ನೋಟಿಫಿಕೇಶನ್ ಮಾಡಿದೆ, ಸ್ಕಾಲರ್ಶಿಪ್ಪಿಗೆ ಕೇವಲ 1,000 ರೂಪಾಯಿ ಕೊಡಬೇಕು, 2,000 ರೂಪಾಯಿ, 5,000 ರೂಪಾಯಿ ಅನ್ನುವಂಥ ನೋಟಿಫಿಕೇಶನ್ ಅನ್ನ ಇವತ್ತು ಹೈಕೋರ್ಟ್ ರದ್ದು ಮಾಡಿ ಹಿಂದಿದ್ದಂಥ ನೋಟಿಫಿಕೇಶನ್ ಮೂಲಕನೇ ಇವತ್ತು ಎಲ್ಲ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳನ್ನ ಕೊಡಬೇಕು ಅಂತೇಳಿ ಹೈಕೋರ್ಟ್ ಏನು ಆದೇಶ ಮಾಡಿದೆ. ಆ ಆದೇಶವನ್ನು ನಾವು ತುಂಬ ಹೃದಯದಿಂದ ಕಟ್ಟಡ ಕಾರ್ಮಿಕ ಸಂಘಟನೆ ಮತ್ತು ಅವರ ಮಕ್ಕಳು ಸ್ವಾಗತವನ್ನ ಮಾಡ್ತಾನೆ. ಇವತ್ತ ಹೈಕೋರ್ಟ್ ಆದೇಶದ ಪ್ರಕಾರ ನಮ್ಗೆಲ್ಲರಿಗೂ ಕೂಡ ಸ್ಕಾಲರ್ಶಿಪ್ ಸಿಗ್ಬೇಕಂತೇಳಿ ನಾವು ಹಕ್ಕೊತ್ತಾಯನು ಕೂಡ ಇವತ್ತು ವಿಜಯೋತ್ಸವದೊಳಗೆ ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಿ ನನ್ನ ಮಾತನ್ನು.
ಏ ಒಮ್ಮಕ್ಳು ಇಟ್ಬಿಡಕ್ಕಿಲ್ಲ ನೀನು.
ಮಕ್ಕಳಿಗೆ ಸುಮಾರು ವರ್ಷಗಳಿಂದ ಏನು ಸ್ಕಾಲರ್ಶಿಪ್ ಅನ್ನು ಬಿಡುಗಡೆ ಮಾಡಿರಲಿಲ್ಲ. ಅದನ್ನು ವಿರೋಧಿಸಿ ಇವತ್ತು ನಮ್ಮ ನ್ಯಾಯವಾದಿಗಳು ಕರ್ನಾಟಕ ಹೈಕೋರ್ಟ್ಗೆ ಒಂದು ಅಪೀಲನ್ನು ಮಾಡಿ ಇವತ್ತು ಐತಿಹಾಸಿಕ ತೀರ್ಪನ್ನು ಇವತ್ತು ಇಡೀ ರಾಜ್ಯ ಮಟ್ಟದ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಇವತ್ತು ನ್ಯಾಯ ಕೊಡಿಸುವಂತ ಕೆಲಸವನ್ನ ಇವತ್ತು ನ್ಯಾಯಾಧೀಶರು ಮಾಡಿದ್ದಾರೆ. ಹಾಗಾಗಿ ಅವರನ್ನು ನಾವು ಅಭಿನಂದಿಸಿ ಇವತ್ತು ಇಡೀ ರಾಜ್ಯ ಮಟ್ಟದಲ್ಲಿ ಇವತ್ತು ಕರ್ನಾಟಕ ಹೈಕೋರ್ಟ್ ತೀರ್ಪಿನ ಒಂದು ಐತಿಹಾಸಿಕ ತೀರ್ಪಿನ ಇವತ್ತು ನಾವು ವಿಜಯೋತ್ಸವವನ್ನು ಮಾಡಿದ್ದೀವಿ. ಅದರ ಭಾಗವಾಗಿ ಇವತ್ತು ಗಜೇಂದ್ರ ನಗರದಲ್ಲೂ ಕೂಡ ಮಾಡಿದ್ದೀವಿ. ಹಾಗಾಗಿ ವಿಜಯೋತ್ಸವಕ್ಕೆ ಬಂದಂತ ನಮ್ಮ ಕಟ್ಟಡ ಕಾರ್ಮಿಕ ಸಂಘಟನೆಯ ಮುಖಂಡರಾದಂತ ಪೀರು ರಾಠೋಡ್ ಅವರಿಗೂ ಕೂಡ ನಾನು ಸ್ವಾಗತ ಕೋರ್ತೀನಿ. ಅದೇ ರೀತಿ ಬಾಲು ರಾಠೋಡ್ ಅವರು ಕೂಡ ಸ್ವಾಗತ ಕೋರ್ತೀನಿ. ಮತ್ತು ಕಾರ್ಯಕ್ರಮ ಬಂದಂತ ಎಲ್ಲ ವಿದ್ಯಾರ್ಥಿ ಸ್ನೇಹಿತರು ಹಾಗೂ ಕಟ್ಟಡ ಕಾರ್ಮಿಕ.